ಎಲ್ರಿಗೂ ನಮಸ್ತೆ. ನಾನು ಇವತ್ತು ಹಿಚ್ಕೆ ರೊಟ್ಲು ತ್ವಗೆ ಮಾಡ್ತಾಯಿದ್ದೀನಿ. ಅದಕ್ಕೆ ಇಲ್ಲಿ ಇವಾಗ ಒಂದು ಜಾರಿಗೆ ಇಲ್ಲಿ ಹಿಚುಕಿದ ಅವರೆಬೇಳೆನ ತೊಳೆದಿಟ್ಕೊಂಡಿದ್ದೀನಿ. ಇವಾಗ ಒಂದು ಜಾರಿಗೆ ನಾವು ಸ್ವಲ್ಪ ಪೀಸ್ ಮಾಡಿರೋದು ಈರುಳ್ಳಿ ಮತ್ತು ಸ್ವಲ್ಪ ಒಂದು 3-4 ಪೀಸ್ ಶುಂಠಿ ಇದೆ. ಗಟ್ಟಿ ಮಾಡೋದ್ರಿಂದ ಅಷ್ಟೊಂದೇನು ಬೇಕಾಗಲ್ಲ ಶುಂಠಿ. 2 ಈರುಳ್ಳಿ ಮತ್ತು ಒಂದು ಗಡ್ಡೆ ಇದೆ, ಎಷ್ಟು ಪೀಸ್ ಬೆಳ್ಳುಳ್ಳಿ ಇದೆ. ಇವಾಗ ಸ್ವಲ್ಪ ಚಕ್ಕೆ, ಒಂದು 3ರಿಂದ 4, 3 ಲವಂಗ ಇದೆ, ಒಂದು 4-5 ಕಾಳುಮೆಣಸು, 2 ಏಲಕ್ಕಿ, ಮತ್ತು ಇಲ್ಲಿ ಸ್ವಲ್ಪ ತೆಂಗಿನಕಾಯಿ ತುರಿ, ಮತ್ತು ಇಲ್ಲಿ ಕೊತ್ತಂಬರಿ ಪುಡಿ ಮಿಕ್ಸ್ ಆಗಿರೋದೇನೆ ಖಾರದ ಪುಡಿ ಹಾಕ್ಯಂತ ಇದ್ದೀನಿ. ಹಾಕ್ಕೊಂಬಿಟ್ಟು ಸ್ವಲ್ಪ ಅರಿಶಿನ ಪುಡಿ ಸೇರಿಸೋಣ. ರುಬ್ಬೇಕಾರೇನೆ ಅರಿಶಿನ ಪುಡಿ ಹಾಕ್ಬಿಟ್ಟು ಕೊತ್ತಂಬರಿ ಸೊಪ್ಪನ್ನು ಇವಾಗಲೇ ಹಾಕ್ಕೊಂಬಿಡೋಣ. ಹಾಕ್ಕೊಂಬಿಟ್ಟು ಸ್ವಲ್ಪ ನೀರು ಸೇರಿಸಿ ನೈಸ ರುಬ್ಕೊಂಬಿಡೋಣ. ಒಂದಿಷ್ಟು ನೈಸಿಗೆ ಖಾರ ರುಬ್ಕೊಂಡಿದ್ದೀನಿ. ಇವಾಗ ಒಲೆ ಮೇಲೆ ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಬಿಡೋಣ. ಇವಾಗ ಎಣ್ಣೆ ಕಾದಿದೆ, ಸ್ವಲ್ಪ ಸಾಸಿವೆ ಹಾಕೋಣ. ಸಾಸಿವೆ ಸಿಡಿದ ಮೇಲೆ ಸಿಡಿದಿದೆ, ಸಿಡಿತಾ ಇದೆ. ಈ ಟೈಮಲ್ಲಿ ಸ್ವಲ್ಪ ಈರುಳ್ಳಿ ಹಾಕಿ, ಈರುಳ್ಳಿ ಮತ್ತು ಟೊಮೊಟೊ, ದೊಡ್ಡದೊಂದು ಟೊಮೊಟೊ ಹಾಕಿದ್ದೀನಿ. ಇದಕ್ಕೆ ಯಾವುದು ತುಂಬ ಜಾಸ್ತಿ ಹಾಕಿದರೆ ಅಷ್ಟೊಂದು ಚೆನ್ನಾಗಾಗಲ್ಲ. ಮತ್ತು ಇಲ್ಲಿ ರುಬ್ಬಕ್ಕೆ ಟೊಮೊಟೊ ಹಾಕಿದ್ರೂ ಅಷ್ಟೊಂದು ಸರಿ ಅಂತ ಹಸಿ ಹಸಿ ಅನಿಸುತ್ತೆ. ಹಾಗಾಗಿ ನಾನು ಇಲ್ಲಿ ಒಗ್ಗರಣೆಗೇನೆ ಹಾಕ್ತಾಯಿದ್ದೀನಿ. ಇವಾಗ ಟೊಮೊಟೊ ಚೆನ್ನಾಗಿ ಬೆಂದಿದೆ. ಮತ್ತು ಇವಾಗ ಬೇಳೆ ಹಾಕ್ತಿದ್ದೀನಿ. ತೊಳೆದಿರೋ ಬೇಳೆನ ಹಾಕೊಂಡಿದ್ದೀನಿ. ಇವಾಗ ಸ್ವಲ್ಪ ಮಿಕ್ಸ್ ಮಾಡೋಣ. ಒಂದೇ ಒಂದು 2 ನಿಮಿಷ ಫ್ರೈ ಮಾಡೋಣ. ಇಲ್ಲಿ ಕರೆಂಟು ಹೋಗ್ಬಿಡ್ತು. ಮತ್ತು ಇಲ್ಲಿ ನಾನು 2ರಿಂದ 3 ನಿಮಿಷ ಫ್ರೈ ಮಾಡಿದ್ದೀನಿ. ಇವಾಗ ಸ್ವಲ್ಪ ನೀರು ಹಾಕಿ ಒಂದೆರಡು ಕುದಿ ಕುದಿಸ್ಕೊಂಬಿಡೋಣ. ಹಿಂಗಾದರೆ ಬೇಗನೆ ಆಗುತ್ತೆ. ನಾನು ಗಟ್ಟಿ ತೊಗೆ ಮಾಡೋದ್ರಿಂದ ಸ್ವಲ್ಪ ನೀರು ಹಾಕಿದ್ದೀನಿ. ಒಂದೆರಡು ಕುದಿ ಕುದೀಲಿ, ಅಷ್ಟೊತ್ತಿಗೆ ಕರೆಂಟು ಬರ್ಬೋದು, ನೋಡೋಣ. ಇವಾಗ 3ರಿಂದ 4 ನಿಮಿಷ ಕುದಿಯೋಕ್ಕೆ ಬಿಟ್ಟಿದ್ದೆ. ನೋಡೋಣ. ಸ್ವಲ್ಪ ಅರಗುಡಿತಾ ಇದೆ, ಸ್ವಲ್ಪ ಬೇಯ್ತಾ ಇದೆ. ಈ ಟೈಮಲ್ಲಿ ನಾವು ರುಬ್ಬಿರೋ ಮಸಾಲೆನ ಹಾಕ್ಕೊಂಬಿಡೋಣ. ಹಿಂಗಾದರೆ ತುಂಬ ಬೇಗನೆ ಆಗುತ್ತೆ. ಜೊತೆಗೆ ಹಾಕಿದ್ರೆ ಸ್ವಲ್ಪ ಬೇಯೋದು ಸ್ವಲ್ಪ ಲೇಟಾಗುತ್ತೆ. ಕುಕ್ಕರಿಗೆ ಹಾಕಿದ್ರೂ ಒಂದು ವಿಷಲ್ ಹಾಕ್ಸಿದ್ರೆ ಕರೆಕ್ಟ್ ಆಗುತ್ತೆ. ಇವಾಗ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಜಾರ್ ತೊಳೆದಿರೋ ನೀರನ್ನು ಆವಾಗಲೇ ಹಾಕ್ಕೊಂಬಿಡೋಣ. ಹಾಕ್ಕೊಂಬಿಟ್ಟು ಉಪ್ಪು ಸೇರಿಸೋಣ. ತುಂಬ ಸುಲಭವಾಗಿ ಬೇಗನೆ ಆಗಂಥ ಸಾಂಬಾರು. ಸಾಕಿಷ್ಟು ನೋಡೋಣ, ಮತ್ತೆ ಬೇಕಂದ್ರೆ ಹಾಕ್ಕೊಳಕ್ಕೆ ಬರುತ್ತೆ ಉಪ್ಪನ್ನು. ಇವಾಗ ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಮತ್ತು ಕುದಿಯೋಕ್ಕೆ ಬಿಡೋಣ. ಇವಾಗ ನೋಡೋಣ. ಮಸಾಲೆ ಹಾಕಿ ಮುಚ್ಚಳ ಮುಚ್ಚಿ ಕುದಿಯೋಕ್ಕೆ ಬಿಟ್ಟಿದ್ದೆ. 3ರಿಂದ 4 ನಿಮಿಷ ಚೆನ್ನಾಗಿ ಕುದ್ದಿದೆ. ಬೇಳೆನೂ ತುಂಬಾ ಬೇಯಬಾರ್ದು, ತುಂಬಾ ಗಟ್ಟಿನೂ ಇರಬಾರ್ದು. ಇದೆ ಇವಾಗ ಕರೆಕ್ಟಾಗಿ ಬೆಂದಿದೆ. ನಾವು ಈ ಟೈಮಲ್ಲಿ ಒಂದು ಅರ್ಧ ಸ್ಪೂನು ಗರಂ ಮಸಾಲ ಹಾಕ್ಬಿಡೋಣ, ತುಂಬ ಟೇಸ್ಟ್ ಆಗುತ್ತೆ. ಇಡೀದೇ ಗರಂ ಮಸಾಲೆ ಇದ್ದರೆ ರುಬ್ಬೆಕರೆ ಹಾಕ್ಕೊಳ್ಬೋದು. ಇವಾಗ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿಬಿಟ್ಟು ನಮಗೆ ಇನ್ನೊಂದು ನಿಮಿಷ ಅಥವಾ 2 ನಿಮಿಷ ಮೀಡಿಯಮ್ ಸಣ್ಣೂರಿನಲ್ಲೇ ಇದೆ. ಇನ್ನೊಂದು ನಿಮಿಷ ಕುದೀಲಿ. ಈಗ ತಾನೇ ಗರಂ ಮಸಾಲ ಹಾಕಿರೋದ್ರಿಂದ ಸ್ವಲ್ಪ ಕುದೀಲಿ, ಸಾಕು. 2 ನಿಮಿಷ ಕುದ್ದಿದೆ, ಮಿಕ್ಸ್ ಮಾಡೋಣ. ರೊಟ್ಟಿಗಲ್ವ ನಾನು ಗಟ್ಟಿ ಮಾಡಿದ್ದೀನಿ, ಮುದ್ದೆಗಾದರೆ ತೆಳ್ಳಬೇಕಾಗುತ್ತೆ. ಇವಾಗ ಮುಚ್ಚಳ ರೆಡಿಯಾಗಿದೆ ಕಂಪ್ಲೀಟಾಗಿ. ಮುಚ್ಚಳ ಮುಚ್ಚಿಬಿಟ್ಟು ಗ್ಯಾಸ್ ಆಫ್ ಮಾಡಿಬಿಡೋಣ. ಇವಾಗ ಈಗ ತಾನೇ ಇಳಿಸಿದ್ದೀನಿ, ಸ್ವಲ್ಪ ಮಿಕ್ಸ್ ಮಾಡೋಣ. ಇವಾಗ ಹುಳಿ ಟೊಮೊಟೊ ನಮಗೆ ಖಾರ ಉಪ್ಪು ಎಲ್ಲ ತುಂಬ ಪರ್ಫೆಕ್ಟಾಗಿದೆ. ಇದು ಯಾವುದೇ ಮಸಾಲೆನೂ ಜಾಸ್ತಿ ಹಾಕಿದ್ರೂ ಗತ್ತಾಗ್ಬಿಡುತ್ತೆ, ಯಾವುದು ಜಾಸ್ತಿ ಹಾಕ್ಬಾರ್ದು ಇದಕ್ಕೆ. ತುಂಬ ಪರ್ಫೆಕ್ಟಾಗಿದೆ. ನಾನು ಇಷ್ಟು ಪಲ್ಯಕ್ಕೆ 2 ಟೊಮೊಟೊ ಹಾಕಿದ್ದೆ, ದೊಡ್ಡದೇ 2. ತುಂಬ ಕರೆಕ್ಟಾಗಿದೆ. ಇವಾಗ ನಾವು ರೊಟ್ಟಿ ಜೊತೆಗೇ ಸರ್ವ್ ಮಾಡ್ಕೊಂಬಿಡೋಣ. ಬಿಸಿ ಬಿಸಿ ಜೋಳದ ರೊಟ್ಟಿ ಈಗ ತಾನೇ ಮಾಡಿದೆ, ಸರ್ವ್ ಮಾಡ್ಕೊಂಬಿಡೋಣ. ರೊಟ್ಟಿ ಜೊತೆಗಂತೂ ಅದ್ಭುತ ಟೇಸ್ಟ್, ಎಲ್ಲದ್ರ ಜೊತೆಗೂ ತುಂಬ ಚೆನ್ನಾಗಾಗುತ್ತೆ. ಸೀಸನ್ ಬೇರೆ ನೋಡಿ, ಕರೆಕ್ಟಾಗಿದೆ. ನಮ್ಮಲ್ಲೆಲ್ಲ ಹೆಚ್ಚಿಗೆ ಎಡುಕಲು ತೊಗೆ ಅಂತೀವಿ ಇದಕ್ಕೆ. ತೊಗೆ ಅಂದರೆ ಗಟ್ಟಿಗಿರೋದ್ರಿಂದ ತೊಗೆ ಅಂತೀವಿ. ಸ್ವಲ್ಪ ಈರುಳ್ಳಿನ ಹಾಕೊಂಬಿಡೋಣ. ಎಲ್ಲ ತುಂಬ ಚೆನ್ನಾಗಿದೆ. ಸೀಸನ್ನಲ್ಲಿ ತುಂಬಾ ಮಾಡ್ತಾ ಇರ್ತೀವಿ, ಸಿಗುತ್ತಲ್ವ ಸಂತೆನಲ್ಲಿ. ಇಲ್ಲಿ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.